ಹನುಮಂತಾಪುರ ಕ್ಲಸ್ಟರ್ ಮಟ್ಟದಲ್ಲಿ ನಡೆದ ಪ್ರತಿಭಾ ಕಾರಂಜಿಯಲ್ಲಿ ಉದ್ಗಟ್ಟ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾಗಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಗಳಿಸಿ ಉತ್ತಮ ಸಾಧನೆ ಮಾಡಿ ಶಾಲೆಗೆ ಕೀರ್ತಿ ತಂದಿರುತ್ತಾರೆ ಎಂದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಪ್ರಾಂಶುಪಾಲರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಸತಿ ಶಾಲೆ ನಿಲಯ ಪಾಲಕರಾದ ಸಂಕ್ರಾಂತಿಯವರು ವಿದ್ಯಾರ್ಥಿಗಳ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಚರ್ಚಾ ಸ್ಪರ್ಧೆ, ಭಾಷಣ, ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳು ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳು: ಆರನೇ ತರಗತಿ ವಿದ್ಯಾರ್ಥಿ ಧನುಶ್ರೀ, ಏಳನೇ ತರಗತಿ ಬಿಂದುಶ್ರೀ, ನೇಸರ, ಜಾನ್ವಿ, ಎಂಟನೇ ತರಗತಿ ಚೈತನ್ಯ, ಒಂಬತ್ತನೇ ತರಗತಿ ಸ್ಫೂರ್ತಿ, ಗಂಗಾ, ಶಾಂತ ಕೇವು, ಅಂಕಿತಾ, ಮಾನಸ, ಹರ್ಷಿತಾ, ರಂಜಿತಾ, ಸೃಷ್ಟಿ, ಪ್ರಕೃತಿ, ಸ್ಫೂರ್ತಿ ಹಾಗೂ ದ್ವಿತೀಯ ದ್ವಿತೀಯ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳು ವೈಷ್ಣವಿ, ಮಾನಸ, ಸ್ಫೂರ್ತಿಯ, ಶಕೀಲಾ, ನೇತ್ರ, ವಿನುತಾ, ಕಲ್ಪನಾ, ಸ್ವಾತಿ, ಓಬಮ್ಮ, ಪ್ರಕೃತಿ, ಶ್ವೇತಾ ಸೇರಿದಂತೆ ಮುಂತಾದ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿವಿಧ ಚಟುವಟಿಕೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯಮಾನ್ಯರಿಂದ ಪ್ರಶಸ್ತಿ ವಿತರಿಸಿ ಸನ್ಮಾನಿಸಿ ಗೌರವಿಸಿದರು.